ಎಲ್ರಿಗೂ ನಮಸ್ಕಾರ ನಾನು ಶರಣ್ಯ ಶೆಟ್ಟಿ ಸೊ ಮೊದಲನೇದಾಗಿ ಫ್ಯಾಷನ್ ಸ್ಟೋರ್ಸ್ ಅವರ ಕಡೆಯಿಂದ ಒಂದು ಎಕ್ಸಿಬಿಷನ್ ಆಗ್ತಾ ಇದೆ ಇದು ಲೈಫ್ ಸ್ಟೈಲ್ ಹಾಗೆ ಜ್ಯುವೆಲ್ರಿ ಎಕ್ಸಿಬಿಷನ್ ಅಂತಾನೆ ಹೇಳ್ಬೋದು ಏನು ಈ ಎಕ್ಸಿಬಿಷನ್ ಅಲ್ಲಿ ಇರುತ್ತೆ ಅಂತ ಅಂದರೆ ಮೋರ್ ದೆನ್ ಸಿಕ್ಸ್ಟಿ ಬ್ರಾಂಡ್ಸ್ ಜುವೆಲ್ರೀಸ್ ಇರುತ್ತೆ ಜೊತೆಗೆ ಸ್ಯಾರೀಸ್ ಆಗಿರ್ಬೋದು ಡ್ರೆಸ್ಸಸ್ ಆಗಿರ್ಬೋದು ಘಾಗ್ರಾ ಈ ಎಲ್ಲ ಒಂದು ಇರುತ್ತೆ ಅಂಡ್ ಫೀಮೇಲ್ ಆ್ಯಂಡ್ ಮೇಲ್ ಎರಡು ಇಬ್ರಿಗೂ ಆ್ಯಂಡ್ ಆಲ್ಸೋ ಹೋಮ್ ಡೆಕೋರ್ಸ್ ಕೂಡ ಇರುತ್ತೆ ಸೊ ಎಲ್ಲದೂ ಒಂದು ರೂಫಲ್ಲಿ ದಸರಾ ಹಾಗೆ ದೀಪಾವಳಿ ಒಂದು ಫೆಸ್ಟಿವಲಲ್ಲಿ ಮಾಡ್ತಾ ಇದ್ದಾರೆ ಸೊ ನಾನಂತೂ ತುಂಬ ಎಕ್ಸೈಟ್ ಕೇಳಿದಾಗ ಬಿಕಾಸ್ ಈಗ ಒಂದು ಮಾಲ್ಸ್ಗೆ ಹೋಗ್ತೀವಿ ಅಥವಾ ಒಂದು ಆಲ್ರೆಡಿ ಸ್ಟಿಲ್ ಪ್ಲೇಸಿಗೆ ಹೋಗಿರ್ತೀವಿ ಬಟ್ ಈ ಥರದ ಒಂದು ಎಕ್ಸಿಬಿಷನ್ ಆದಾಗ ಇದು ಅದು ಇದು ಒಂದು ಹಬ್ಬ ಅಂತಾನೆ ಹೇಳ್ಬೋದು ಸೊ ಹಬ್ಬದಲ್ಲಿ ಒಂದು ಹಬ್ಬ ಿದೆ ಸೊ ಐ ಆಮ್ ವೆರಿ ಎಕ್ಸೈಟೆಡ್ ಟು ಗೋ ವಿತ್ ಮೈ ಫ್ಯಾಮಿಲಿ ನನ್ನ ಅಮ್ಮ ಅಜ್ಜಿ ಎಲ್ಲರೂ ಕರ್ಕೊಂಡು ಎಂಟ್ರಿ ಫ್ರೀ ಇದೆ ಅಲ್ಲಿ ಹೋಗಬೇಕು ಅಂಡ್ ಎಲ್ಲಿ ಅಂತ ಕೇಳಿದ್ರೆ ಪ್ಯಾಲೇಸ್ ಗ್ರೌಂಡ್ಸ್ ಅಲ್ಲಿ ಗೇಟ್ ನಂಬರ್ ಫೈವ್ ಅಲ್ಲಿ ಇದಾಗ್ತಾ ಇದೆ ಕಿಂಗ್ಸ್ ಕೋರ್ಟ್ ಅಲ್ಲಿ ಅಂಡ್ ಪಾರ್ಕಿಂಗ್ ಸ್ಪೇಸ್ ತುಂಬಾ ಚೆನ್ನಾಗಿದೆ ಅಂಡ್ ಆಲ್ಸೋ ರೈನ್ ಪ್ರೂಫ್ ಮಳೆ ಬರುತ್ತೆ ಅಂತ ಹೆದರ್ಕೋಬೇಕಾಗಿಲ್ಲ ನಿಮ್ಮ ಇಡೀ ಫ್ಯಾಮಿಲಿನ ಕರ್ಕೊಂಡು ಬಂದು ಸೇಫ್ ಆಗಿ ಸೊ ಎಲ್ಲ ನೋಡಿಕೊಂಡು ಫ್ರೀ ಆಗಿ ನಿಮ್ಗೆ ತುಂಬಾ ಇಷ್ಟ ಆದರೆ ಅದನ್ನು ಖರೀದಿ ಮಾಡಿಕೊಂಡು ಹೋಗ್ಬೋದು ಸೊ ಈ ಮೂಲಕ ನಿಮ್ಮೆಲ್ಲರಿಗೂ ಇನ್ವೈಟ್ ಮಾಡ್ತೀನಿ ಟ್ವೆಂಟಿ ಸೆವೆನ್ फेस्टिवल टाइम इज य दिवाली दशहरा ज्यूलरी want to buy everything so going different different places becomes very tough so we miss on various things so this is the best opportunity for everyone to come and explore the best things right from home furnishing your kids wear your men's wear women's uh, wear bridal casuals and also jewelry so uh, in this exhibition it's not only about um, uh, Diwali, or uh, it's not only about bridal wear. It's about from casual because we have so many festivals. We have so many occasions to uh, participate during Diwali. So many house parties. So many events. So we don't need to buy, you know, uh, expensive clothes. So uh, for for casuals also, for Diwali casuals, for Diwali main event, something really um, grand. So you get everything, all ranges you are going to get in in in, in the exhibition. And uh, definitely, girls um, wearing you know bridal wear and wearing you know casuals and uh, dressing up for the Diwali without jewelry is incomplete. So we have. A complete package for a woman, right from clothing and jewelry. And uh, when men's are there with the women, so why not? Why do all the girls have all the fun? So we have something for the men's also. And definitely, it's a uh, hassle-free. There's not uh, any issues with the parking. There's no issues with the. Um, ambient it's a huge and massive ambience so you can explore the best don't forget to miss king's court palace ground on 27th 28th and 29th of september make the best of it and uh, have a good time with your the family there for the best of the occasion that's coming forward happy diwali happy to share in advance thank you everyone ನಮಸ್ತೆ ಬ್ಯಾಂಗ್ಳೂರ್ ದಿಸ್ ಇಸ್ ರವಿ ಹಿಯರ್ ಫ್ರಮ್ ಫ್ಯಾಷನ್ ಸ್ಟೋರಿ ಬ್ಯಾಂಗ್ ಫ್ಯಾಷನ್ ಸ್ಟೋರಿ ಎಕ್ಸಿಬಿಷನ್ಸು ನಾವು ಇದು ದಸರಾ ದೀಪಾವಳಿಗೆ ಹಬ್ಬಕ್ಕೆ ಓಲ್ ಫಸ್ಟ್ ಬರ್ ಬರ್ತಾಯಿದ್ದೀನಿ ಈ ಎಕ್ಸಿಬಿಷನ್ ತಂದಿದೆ ಇಂಡಿಯನ್ ಜುವೆಲ್ರಿ ಆ್ಯಂಡ್ ಲೈಫ್ ಸ್ಟೈಲ್ ಶೋ ಇದರಲ್ಲಿ ಜ್ಯುವೆಲ್ರಿನೂ ಪ್ಲಸ್ ಲೈಫ್ ಸ್ಟೈಲ್ ಪ್ರಾಡಕ್ಟ್ಸು ಇದೆ ಆ್ಯಂಡ್ ಫ್ರಮ್ ಅಕ್ರಾಸ್ ಇಂಡಿಯಾ ಆಲ್ಮೋಸ್ಟ್ ಹಂಡ್ರೆಡ್ ಸ್ಟಾಲ್ಸ್ವರೆಗೂ ಬರ್ತಾ ಇದ್ದಾರೆ ಈ ಶೋ ಅಲ್ಲಿ ಸೊ ಫ್ರಮ್ ಝೀರೋ ಟು ಏಯ್ಟಿ ಇಯರ್ಸ್ವರೆಗೂ ಯಾರ ಕನ್ನ ಏನೇನೋ ಬೇಕಂದರೆ ಅದೆಲ್ಲ ಸಿಗ್ಬೋದು ಆ್ಯಂಡ್ ವಿತ್ ಎರಿ ರೀಸನೇಬಲ್ ಪ್ರೈಸ್ ಈ ಶೋ ಅಲ್ಲಿ ನಾವು ತ್ರೀ ಲಕ್ಕಿ ಡ್ರಾಸ್ರು ಇಟ್ಟಿದ್ದೀನಿ ಬಿಕಾಸ್ ಇಟ್ಸ್ ಎ ದಶರಾ ದಿವಾಲಿ ಫೆಸ್ಟಿವಲ್ನಿ ಸೊ ಯು ವಿಲ್ ಗೆಟ್ ಎ ಚಾನ್ಸ್ ಟು ವಿನ್ ಸಮ್ ಗುಡ್ ಪ್ರೈಸಿಸ್ ಆಲ್ಸೋ ಲಕ್ಕಿ ಡ್ರಾಸ್ ಆಲ್ಸೋ ಐ ಮೀನ್ ಟು ಸೆ ಆ್ಯಂಡ್ ಇದು ಆಗ ಇದಾಗ್ತಾ ಇದೆ ಟ್ವೆಂಟಿ ಸೆವೆನ್ ಟ್ವೆಂಟಿ ಏಯ್ಟ್ ಟ್ವೆಂಟಿ ನೈನ್ ಕಿಂಗ್ಸ್ ಕೋರ್ಟ್ ಪ್ಯಾಲೇಸ್ ಗ್ರೌಂಡ್ ಬ್ಯಾಂಗ್ಳೂರಲ್ಲಿ ಸೊ ನೀವು ಅಲ್ಲರ್ಡ್ಕೊಂಡು ನಮ್ಮ ಕಡೆಯಿಂದ ಪರ್ಸ್ನಲ್ ಇನ್ವೈಟ್ ಡೂ ಪ್ಲೀಸ್ ವಿಸಿಟ್ ಎಂಜಾಯ್ ಶಾಪಿಂಗು ಥ್ಯಾಂಕ್ ಯು ಸೋ ಮಚ್